ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ರೋಗದಲ್ಲಿ, ವ್ಯಾಧಿಯಲ್ಲಿ, ನೋವಿನಲ್ಲಿ ಇರುವಂತ ಪ್ರತಿಯೊಬ್ಬರ ಜೀವಿತಕ್ಕೆ ಬೇಕಾದಂತ ಬಿಡುಗಡೆಯನ್ನು ಅನುಗ್ರಹಿಸು. ಒಂದು ಸೌಖ್ಯವನ್ನು ಪ್ರತಿಯೊಬ್ಬರಿಗೆ ಅನುಗ್ರಹಿಸಿಕೊಡಬೇಕೆಂಬುದಾಗಿ ನಿನ್ನಲ್ಲಿ ಕರ್ತನೆ ಕೇಳಿಕೊಳ್ತಾನೆ. ನಡೀಲಿಕ್ಕೆ ಸಾಧ್ಯವಾಗಿ ನಡೆಯುವಂತ ಕೃಪೆಯನ್ನು ಅನುಗ್ರಹಿಸು ಅಪ್ಪ. ಇವತ್ತು ಯಾವುದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದರು ಆ ವಿಷಯದಲ್ಲಿ ಬಿಡುಗಡೆ ಕಾಣುವಂತೆ ಒಬ್ಬೊಬ್ಬರಿಗೆ ಸಹಾಯ ಮಾಡಬೇಕೆಂಬುದಾಗಿ ನಿನ್ನಲ್ಲಿ ಕರ್ತನೆ ಕೇಳಿಕೊಡ್ತಾ ಇದ್ದೇನೆಪ್ಪ. ರಬಕ ಶಾಂದಲ ರೋಗಾತ್ಮ ಶಕ್ತಿಗಳು ಈಗಲೇ ಅವರ ಶರೀರಗಳನ್ನು ಬಿಟ್ಟು ಹೋಗಲಿ. Right now the name of Jesus. ದೈವಿಕ ಸೌಖ್ಯವನ್ನು ಅವರ ಶರೀರಗಳಲ್ಲಿ ನಜರೇತನ ಯೇಸು ನಾಮದಲ್ಲಿ ಮಾತನಾಡಿ ರಿಲೀಸ್ ಮಾಡ್ತಾ ಇದ್ದಾನೆ. ಒಂದು ಅದ್ಭುತವಾದ ಬಿಡುಗಡೆ ಸಂಭವಿಸಲಿ ಸ್ವಾಮಿ. ಕಾರ್ಯ ಮಾಡೋದಕ್ಕಾಗಿ ಸ್ತೋತ್ರ. ಮಾನ ಮಹಿಮೆ ನಿನಗೊಬ್ಬನಿಗೆ ಸಲ್ಲಿಸುತ್ತೇವೆ ಯೇಸುವಿನ ಹೆಸರಲ್ಲಿ ತಂದೆಯೇ.
ಯೇಸುವಿನ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾನೊಂದು 4 ವೀಕ್ಸ್ ಮುಂಚೆ ನಾನು ನಮ್ಮ ಮನೆ ಅಂಗಳದಲ್ಲಿ ಬಿದ್ದಿದ್ದೆ. ಸೊ ಅದು ನನಗೆ ತುಂಬ ಕಾಲು, ಈ ಮೊಣಕಾಲಿಂದ ಸೊಂಟದವರೆಗೆ ತುಂಬ ನೋವಿತ್ತು. ನೆಕ್ಸ್ಟ್ ನಾನು ಆರಾಧನೆ ಬಂದಾಗ ಸಂಡೇ ದಿವಸ ನಾನು ಪಾಸ್ಟರ್ ಎಲ್ಲರಿಗೋಸ್ಕರ ಹೀಗೆ ಪ್ರಾರ್ಥನೆ ಮಾಡ್ತಿರುವಾಗ ನಾನು ಆ ಪ್ರೇಯರನ್ನು ನಾನು ರಿಸೀವ್ ಮಾಡಿ ನನಗೆ ಆವತ್ತು ಸ್ವಸ್ಥತೆಯನ್ನು ದೇವರು ಕೊಟ್ಟರು. ಅದೇ ರೀತಿ ನಾನು ನೆಕ್ಸ್ಟ್ ಡೇ ಪುನಃ ಅದೇ ಅಂಗಳದಲ್ಲಿ ಪುನಃ ಬಿದ್ದೆ. ಸೊ ಪುನಃ ನನಗೆ ಅದು ಸೇಮ್ ಸ್ಪಾಟಲ್ಲಿ ನನಗೆ ನೋವು ಸ್ಟಾರ್ಟ್ ಆಯಿತು. ಸೊ ನಾನೊಂದು 2 ವೀಕ್ಸಿಂದ ಈ ನೋವಲ್ಲಿ ಇದ್ದೇನೆ. ಇವತ್ತು ಅಂದರೆ ಶುಕ್ರವಾರದ ಆರಾಧನೆ ಸಮಯದಲ್ಲಿ ಪಾಸ್ಟರ್ ಎಲ್ಲರಿಗೆ ಒಟ್ಟಾಗಿ ಪ್ರೇಯರ್ ಮಾಡ್ತಿರುವ ಸಮಯದಲ್ಲಿ ನನಗೆ ಇವತ್ತು ಸಂಪೂರ್ಣವಾಗಿ ದೇವರು ಬಿಡುಗಡೆಯನ್ನು ಕೊಟ್ಟಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.